ಓಂ ನಾರಾಯಣಾಯ ನಮಃ. ಈ ದಿವಸ ಸಂತರಾಗಿರ್ತಕ್ಕಂಥ ಸಂತ ತುಕಾರಾಮರವರ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯನ್ನು ತಮಗಾಗಿ ಸಾದರಪಡಿಸ್ತಾ ಇದ್ದೇನೆ. ಬಹುಶಃ ಸಂತ ತುಕಾರಾಮರು ಎಲ್ಲರಿಗೂ ಗೊತ್ತಿರ್ತದೆ ಅಂತ ಅನ್ಕೋತೇನೆ. ಏಕೆಂದರೆ ಅವರು ವಿಠ್ಠಲನ ಮಹಾ ಪರಮ ಭಕ್ತರು ಕೂಡ ಆಗಿದ್ರು. ಆದರೆ ಅವರ ಜೀವನದಲ್ಲಿ ತುಂಬ ಬಡತನ ಕಾಡ್ತಾ ಇತ್ತು. ಅವರ ಹೆಂಡತಿಯ ಹೆಸರು ಜೀಜಾಬಾಯಿ ಅಂತ ಕರೀತಾ ಇದ್ರು. ಜೀಜಾಬಾಯಿ ಅವರ ಹತ್ರ ಎರಡೇ ಎರಡು ಹಳೆಯ ಸೀರೆಗಳಿದ್ವು. ಅದು ಕೂಡ ಅಲ್ಲಿ ಇಲ್ಲಿ ಹರಿದಂತಹ ಸೀರೆಗಳಾಗಿದ್ವು. ಒಂದು ಹೊಸ ಸೀರೆ ತೆಗೆದುಕೊಳ್ಳುವುದಕ್ಕೂ ಅವರಿಗೆ ಆರ್ಥಿಕವಾದಂತಹ ಶಕ್ತಿ ಅವರಿಗಿರಲಿಲ್ಲ. ಅಷ್ಟೊಂದು ಕಡು ಬಡತನದಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಒಂದು ದಿನ ಜೀಜಾಬಾಯಿರವರು ಎಲ್ಲೋ ಹೊರಗೆ ಹೋಗಿರ್ತಾರೆ. ತುಕಾರಾಮರೊಬ್ಬರೇ ಮನೆಯಲ್ಲಿ ವಿಠ್ಠಲನ ಧ್ಯಾನ ಮಾಡುತ್ತಾ ಕುಳಿತಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಅಜ್ಜಿ ಭಿಕ್ಷೆ ಬೇಡುತ್ತಾ ಅವರ ಮನೆಗೆ ಬರುತ್ತಾರೆ. ಆ ಅಜ್ಜಿಯ ಸೀರೆಯೆಲ್ಲ ಹರಿದ ಕಾರಣ ಆ ಚಳಿಯಲ್ಲಿ ನಡುಗುತ್ತಾ ಬರ್ತಾರೆ. ಅವರನ್ನು ನೋಡಿದ ತಕ್ಷಣ ಈ ತುಕಾರಾಮರವರ ಮನಸ್ಸು ಕರಗೋಗ್ಬಿಡ್ತದೆ. ಆಗ ತುಕಾರಾಮರು ಮನೆಯೊಳಗೆ ಹೋಗಿ ತನ್ನ ಹೆಂಡತಿಯ ಸೀರೆಯನ್ನ ಆ ಅಜ್ಜಿಗೆ ದಾನವಾಗಿ ಕೊಟ್ಟು ಬಿಡ್ತಾರೆ. ಆ ಅಜ್ಜಿ ಬಹಳ ಸಂತೋಷದಿಂದ ತುಕಾರಾಮರವರಿಗೆ ಆಶೀರ್ವಾದನ ಮಾಡಿ ಹೋಗ್ತಾರೆ. ಸ್ವಲ್ಪ ಸಮಯ ಆದ ನಂತರ ಜೀಜಾಬಾಯಿರವರು ತಮ್ಮ ಮನೆಗೆ ಬರ್ತಾರೆ. ಮನೆಯಲ್ಲಿ ನೇತಾಕಿದಂತಹ ಸೀರೆ ಅವರ ಕಣ್ಣಿಗೆ ಕಾಣಲಿಲ್ಲ. ಆಕೆ ತುಕಾರಾಮರನ್ನ ವಿಚಾರಿಸ್ತಾಳೆ, ಇಲ್ಲಿದ್ದಂತಹ ಸೀರೆ ಏನಾಯಿತು ಅಂತ. ಅದಕ್ಕೆ ತುಕಾರಾಮರು ಹೇಳ್ತಾರೆ, ಒಬ್ಬ ಅಜ್ಜಿ ಹರುಕು ಸೀರೆಯನ್ನು ಉಟ್ಟು ಚಳಿಯಲ್ಲಿ ನಡುಗುತ್ತಾ ಭಿಕ್ಷೆ ಬಿಡುತ್ತಾ ನಮ್ಮ ಮನೆಗೆ ಬಂದ್ರು. ನನ್ನ ಮನಸ್ಸು ತಡೆಯಲಾರದೆ ನಿನ್ನ ಸೀರೆಯನ್ನು ಅವರಿಗೆ ದಾನವಾಗಿ ಕೊಟ್ಟುಬಿಟ್ಟೆ ಅಂತ ಹೇಳ್ತಾರೆ. ಆಕೆ ಹೇಳ್ತಾಳೆ, ನನ್ನ ಹತ್ರ ಇರೋದು ಎರಡೇ ಸೀರೆ, ಅದರಲ್ಲೂ ಒಂದು ಸೀರೆಯನ್ನು ದಾನ ಮಾಡಿಬಿಟ್ರಲ್ಲ, ಇನ್ನು ಉಳಿದಿರುವ ಒಂದೇ ಸೀರೆಯಲ್ಲಿ ನನ್ನ ಹೇಗೆ ದಿನ ಕಾಲವನ್ನ ಕಳೀಲಿ ಅಂತ ತನ್ನ ಹಳಲನ್ನು ತೊಡ್ಕೋತಾಳೆ. ಆಗ ತುಕಾರಾಮರು ನಿರ್ವಿಕಾರರಾಗಿ, ನೀನೇಕೆ ಚಿಂತಿಸ್ತೀಯ, ಆ ವಿಠ್ಠಲ ಏನಾದ್ರೂ ಮಾಡ್ತಾನೆ, ನೀನು ಸುಮ್ಮನಿರು, ನೀನು ಸುಮ್ಮನಿರು ಅಂತ ಆಕೆಯನ್ನು ಸಮಾಧಾನವನ್ನು ಪಡಿಸ್ತಾರೆ. ಆಕೆ ಬಹಳ ಸಿಟ್ಟಿನಿಂದ, ನೀವು ನಿಮ್ಮ ಭಕ್ತಿಯು, ನನಗೀಗ ನಿಮ್ಮ ವಿಠ್ಠಲ ಮೇಲೆ ಎಷ್ಟು ಕೋಪ ಬರ್ತಿದೆ ಅಂದ್ರೆ ಈಗ ನಿಮ್ಮ ವಿಠ್ಠಲನ ದೇವಸ್ಥಾನಕ್ಕೆ ಹೋಗಿ ಅವನಿಗೆ ತಕ್ಕ ಶಾಸ್ತಿನ ಮಾಡ್ತೇನೆ ಅಂತ ಮನೆಯ ಮೂಲೆಯಲ್ಲಿ ಇರ್ತಕ್ಕಂಥ ಒನಕೆಯನ್ನು ಹಿಡಿದು ದೇವಸ್ಥಾನಕ್ಕೆ ಹೋಗ್ತಾಳೆ. ಇತ್ತ ತುಕಾರಾಮರು ಅವಳ ರೌದ್ರಾವತಾರವನ್ನು ನೋಡಿ ಎಲ್ಲಿ ಏನು ಅನಾಹುತ ಮಾಡಿಬಿಡ್ತಾಳೋ ಅಂತ ಭಯದಿಂದ ಅವಳ ಹಿಂದೆನೆ ಓಡ್ತಾರೆ ಈ ತುಕಾರಾಮರು.
ಆಕೆ ದೇವಸ್ಥಾನದ ಬಳಿ ಬಂದಾಗ ದೇವಸ್ಥಾನದ ಬಾಗಿಲಲ್ಲಿ ನಿಂತಿದ್ದಂತಹ ಅರ್ಚಕರು ಹೇಳ್ತಾರೆ, ತಾಯಿ, ನೀನು ಸರಿಯಾದ ಸಮಯಕ್ಕೆ ನೀನು ಬಂದಿದ್ದೀಯಾ? ಇವತ್ತು ಒಬ್ಬ ಅಜ್ಜಿ ನಮ್ಮ ದೇವಸ್ಥಾನಕ್ಕೆ ಬಂದಿದ್ರು. ಅವಳ ಮಗಳ ಮದುವೆಗೆ ಅಂತ ಒಂದಷ್ಟು ಸೀರೆಗಳ ತರಿಸಿದ್ರಂತೆ. ಮದುವೆಯೆಲ್ಲ ಮುಗಿದು ಮಗಳನ್ನ ಗಂಡನ ಮನೆಗೆ ಕಳುಹಿಸಿದ ಮೇಲೆ ಅವರಲ್ಲಿ 4 ಒಳ್ಳೆಯ ಸೀರೆಗಳು ಉಳಿದಿದ್ದುವಂತೆ. ಇದನ್ನ ಯಾರಿಗಾದ್ರೂ ದೈವ ಭಕ್ತರ ಕುಟುಂಬದವರಿಗೆ ದಾನವಾಗಿ ಕೊಟ್ಟುಬಿಡಿ ಅಂತ ಹೇಳೋದ್ರು. ಆದ್ದರಿಂದ ನಿಮಗಿಂತ ದೊಡ್ಡ ದೈವ ಭಕ್ತರ ಕುಟುಂಬ ನಮಗೆಲ್ಲಿ ಸಿಗಬೇಕು, ಇದನ್ನ ನೀವೇ ತೆಗೆದುಕೊಂಡು ಹೋಗಿ ಅಂತ ಆ ಅರ್ಚಕರು ಆಕೆಯ ಕೈಯಲ್ಲಿ ಸೀರೆಯನ್ನು ಕೊಟ್ಟಾಗ ಆಕೆ ಏನ್ ಹೇಳಬೇಕು ಏನ್ ಮಾಡಬೇಕು ಅಂತ ತೋಚದೇನೆ ಅವಳು ಅಲ್ಲೇ ಕುಸಿದು ಬಿದ್ದು ಕೂತ್ಕೋತಾಳೆ. ಅವಳ ಹಿಂದೆ ಬಂದಿದ್ದಂತ ತುಕಾರಾಮರು ತನ್ನ ಹೆಂಡತಿಗೆ ಹೇಳ್ತಾರೆ, ನಾನು ಹೇಳಲಿಲ್ವೇ, ಆ ವಿಠ್ಠಲ ದೇವರು ನಮಗೆ ಹೇಗಾದ್ರೂ ಬಂದು ನಮಗೆ ಸಹಾಯ ಮಾಡ್ತಾನೆ ಅಂತ ನಾನು ಹೇಳಲಿಲ್ವೇ? ನೋಡು, ದಾನವಾಗಿ ಕೊಟ್ಟ ನಿನ್ನ ಹಳೆಯ ಸೀರೆಯ ಬದಲಾಗಿ 4 ಒಳ್ಳೆಯ ಸೀರೆಗಳನ್ನು ಆ ಪಾಂಡುರಂಗ ಅನುಗ್ರಹಿಸಿದನಲ್ಲ. ಗುಡಿಯಲ್ಲಿ ನಿಂತು ನೀಡುವವನು ಅವನೇ, ಗುಡಿಸಲ ಮುಂದೆ ಬಂದು ಬೇಡುವವನು ಅವನೇ. ನಡಿ, ದೇವಸ್ಥಾನದೊಳಗೆ ಹೋಗಿ ಆ ವಿಠ್ಠಲನ ಭಕ್ತಿಯಿಂದ ಪ್ರಾರ್ಥಿಸೋನೆಂದರಂತೆ. ಅಂದು ತುಕಾರಾಮರವರ ಬದುಕಿನ ನಡೆದಂತಹ ಈ ಒಂದು ಪವಾಡ ನಮ್ಮ ನಿಮ್ಮ ಬದುಕಿನಲ್ಲೂ ನಡೆಯಬಹುದು. ಆದ್ದರಿಂದ ನಾವು ದಾನ ಧರ್ಮ ಮಾಡುವುದರಿಂದ ನಮ್ಮಲ್ಲೊಂದು ಸಾರ್ಥಕ ಭಾವನೆ ಮೂಡುವುದು ಹಾಗೂ ಆತ್ಮವಿಶ್ವಾಸ ಬೆಳೆಯುವುದು. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಕೈದಾದ ಮಟ್ಟಿಗೆ ಒಂದಷ್ಟಿಷ್ಟು ದಾನವನ್ನು ಮಾಡಿದ್ರೆ ಆ ಭಗವಂತನೊಂದು ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗ್ಬೋದು. ಆದ್ದರಿಂದ ಈ ಒಂದು ಕಥೆಯನ್ನು ತಮಗಾಗಿ ಸಾದರಪಡಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.